ದೈವ ಬೆಸೆದ ನಂಟು ಕಥೆಯ ಮುಂದಿನ ಭಾಗ. ಓಕೆ, ಅಂಕಿತನ ಸಮಾಧಾನ ಮಾಡೋಕ್ಕೆ ಅವರಪ್ಪ ಬರ್ತಾರೆ, ಬಾಗಿಲ ಬಳಿ ನಿಂತಿರ್ತಾರೆ. ಅಂಕಿತ ಅವರಪ್ಪನ ನೋಡ್ಬಿಟ್ಟು ಭಯದಿಂದ ಮೇಲ್ಕೆದೊಳ್ತಾಳೆ. ಅವರಪ್ಪ ಬಂದ್ಬಿಟ್ಟು, ಯಾಕೆ ಅಂಕಿತ ನೀನು ಇಷ್ಟು ಚಿಕ್ಕ ವಿಷಯಕ್ಕೆ ಮಧು ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಇದೆಲ್ಲ ಒಳ್ಳೇದಲ್ಲ ಪುಟ್ಟ ಅಂತ ಮಗಳಿಗೆ ಸಮಾಧಾನ ಮಾಡ್ತಾರೆ. ಆದರೆ ಅಂಕಿತ, ಅಪ್ಪ ಯಾವುದಪ್ಪ ಚಿಕ್ಕ ವಿಷಯ, ಅವಳ ಮುಂದೆ ನನ್ನ ಹೊಡಿಯೋಕೆ ಬಂದ್ರಲ್ಲ ಅದು ಚಿಕ್ಕ ವಿಷಯನಾ, ಅವಳ ಮುಂದೆ ನನ್ನ ಮಾರ್ಕ್ಸ್ ತೆಗ್ದಿಲ್ಲ ಅಂತ ಅವಮಾನಿಸಿದ್ರಲ್ಲ ಅದು ಚಿಕ್ಕ ವಿಷಯನಾ ಅಂತ ಮುಖ ತಿರುಗಿಸ್ಕೊಂಡು ಹೇಳ್ತಾಳೆ. ಆಗ ವೀರಭದ್ರ, ನನ್ನ ಮಗಳು ನನ್ನ ತಮ್ಮನ ಮಗಳಿಗಿಂತ ಕಮ್ಮಿ ಮಾರ್ಕ್ಸ್ ತಗೊಂಡ್ರೆ ನಂಗೆ ಬೇಜಾರಾಗಲ್ವ ಪುಟ್ಟ, ಮಧುಗೆ ಹೇಳ್ಕೊಡೋಕ್ಕೆ ಯಾರೂ ಇರ್ತಿರ್ಲಿಲ್ಲ, ಅವಳು ಓದ್ತಿದ್ದ ಕಾಲೇಜಲ್ಲೇ ಅವಳೇ ಟಾಪರು ಗೊತ್ತಾ, ಅದಕ್ಕೆ ಅವಳನ್ನ ಪ್ರಶಂಸಿಸ್ದೆ, ಅದು ನನ್ನ ತಪ್ಪಾ, ಸರಿ ಬಾ ಊಟ ಮಾಡೋಣ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಂಗೆ ಬೇಡ ಪಪ್ಪ ಅಂತ ಮತ್ತೆ ಕೋಪ ತೋರಿಸ್ತಾಳೆ. ಆಗ ವೀರಭದ್ರ, ಸರಿ ಪುಟ್ಟ ನನ್ನ ತಪ್ಪಾಯಿತು, ನೀನು ಕೋಪ ಕರಗಿಸೋಕ್ಕೆ ನಾನೇನು ಮಾಡಬೇಕು ಹೇಳು ಅಂತ ಮಗಳು ಗಲ್ಲದ ಮೇಲೆ ಕೈ ಹಿಡ್ಕೊಂಡು ಕೇಳ್ತಾರೆ. ಆಗ ಅಂಕಿತ ಫುಲ್ಲು ಖುಷಿಯಿಂದ ನಾನೇನು ಹೇಳಿದ್ರು ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ವೀರಭದ್ರ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾರೆ. ವೀರಭದ್ರ ಮನ್ಸಿನಲ್ಲಿ ಅನ್ಕೊತಾ ಇರ್ತಾರೆ, ಯಾವುದೋ ಬಟ್ಟೆನೋ ಏನಾದರೂ ಒಂದು ವಸ್ತುನೋ ಕೇಳ್ಬೋದು ಇವಳು ಅಂತ ಮನಸ್ಸಿನಲ್ಲಿ ಲೆಕ್ಕಾಚಾರ ಹಾಕ್ಕೊಂಡಿರ್ತಾರೆ. ಆದರೆ ಅಂಕಿತ ಏನು ಕೇಳ್ತಾಳೆ ಅಂದರೆ, ಅದು ಪಪ್ಪ ನೀವು ಮಧುರನ ಮನೆಯಿಂದ ಹೊರಗೆ ಕಳಿಸಿ, ಯಾವುದಾದ್ರೂ PGನೋ ಅಥವಾ ಹಾಸ್ಟೆಲ್ಗೆ ಸೇರಿಸಿ ಅಂತ ಹೇಳ್ತಾಳೆ ಅಂಕಿತಾ. ಅವಳ ಮಾತು ಕೇಳಿ ವೀರಭದ್ರನಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಆಗ ಅವರು ಹೇಳ್ತಾರೆ, ನೋಡಮ್ಮ ಅಂಕಿತಾ, ಮಧುನ PGಗೋ ಹಾಸ್ಟ್ಲಿಗೋ ಸೇರ್ಸೋಕ್ಕೆ ನನಗಿಷ್ಟ ಇಲ್ಲ, ಅದನ್ನು ಬಿಟ್ಟು ಬೇರೇನಾದರೂ ಕೇಳ್ಕೊ ಅಂತ ಹೇಳ್ತಾರೆ. ಆಗ ಅಂಕಿತಾ, ಅವಳು ನನ್ನ ರೂಮಲ್ಲಿ ಇರಬಾರ್ದು, ಹಾಗೆ ಅವಳು ನಾನು ಸೇರೋ ಕಾಲೇಜಿಗೆ ಸೇರಬಾರ್ದು, ಅವಳನ್ನ ಯಾವುದೇ ದೊಡ್ಡ ಕಾಲೇಜ್ಗೂ ಸೇರಿಸ್ಬಾರ್ದು, ಅವಳ ವಿಷಯಕ್ಕೆ ನಾನು ಯಾವತ್ತೂ ಬೈಬಾರ್ದು ಅಂತ ಕಂಡೀಷನ್ ಹಾಕ್ತಾಳೆ ಅವರಪ್ಪನಿಗೆ. ಆಗ ವೀರಭದ್ರ, ನೋಡು ಅಂಕಿತಾ, ಇದು ತುಂಬ ಅತಿ ಆಯಿತು, ಈ ಮನೇಲಿ ಇರೋದಕ್ಕೆ ಅವಳಿಗೂ ಹಕ್ಕಿದೆ, ಅದನ್ನು ಮರಿಬೇಡ ನೀನು, ಈ ಆಸ್ತಿಲಿ ಅವಳಿಗೂ ಪಾಲಿದೆ, ಅವಳು ಓದು ಮುಗಿದು ಮದುವೆ ಆಗೋವರೆಗೂ ಈ ಮನೇಲೇ ಇರ್ತಾಳೆ, ಇನ್ಮೇಲೆ ಅವಳು ಬೇರೆ ರೂಮಲ್ಲಿ ಇರ್ತಾಳೆ, ಅವಳ ವಿಷಯಕ್ಕೆ ನಿನ್ನ ಬೈಯಲ್ಲ, ಸರಿನಾ ಪುಟ್ಟ ಅಂತ ಸಮಾಧಾನ ಮಾಡ್ತಾರೆ. ಮುಂದೆ ಸರಿ ಅಂತಾಳೆ. ಆಗ ಸರಿತಾ ಅವರು, ರೀ ನನಗೆ ಯಾಕೋ ಇದು ಸರಿ ಕಾಣ್ತಿಲ್ಲ, ಯಾವುದಾದ್ರೂ ಹಾಸ್ಟೆಲ್ಗೋ ಕಾಲೇಜ್ಗೋ ಸೇರ್ಸೋಣ, ಸುಮ್ಮನೆ ಮಕ್ಕಳ ಮನಸ್ಸಿನಲ್ಲಿ ಮತ್ಸರ ಬೆಳೆಸೋದು ಬೇಡ, ಈಗ ಎಷ್ಟೊಂದು ಜನ ಹುಡುಗಿರು ಹಾಸ್ಟ್ಲಲ್ಲೇ ಇದ್ದು ಓದ್ತಾರಲ್ವಾ, ಹಾಗೆ ಮಧುನೂ ಓದ್ತಾಳೆ ಅಂತ ಹೇಳ್ತಾರೆ ಸರಿತಾ ಅವರು. ಆಗ ವೀರಭದ್ರ, ಅವ್ರ ಹೆಂಡ್ತಿಗೆ, ಸರಿತಾ ಏನು ಹೇಳ್ತಾ ಇದೀಯ ನೀನು? ನಾನು ಯಾಕೆ ಮಧುನ ಮನೆಯಲ್ಲೇ ಇರಬೇಕೆಂದು ಹೇಳ್ತಿದ್ದೀನಿ ಅಂತ ಗೊತ್ತಾ ನಿನಗೆ? ಆ ನಾಗೇಶ ಆಸ್ತಿಗೋಸ್ಕರ ಮಧುನ ಮದುವೆ ಮಾಡ್ಕೊಳ್ಳೋಕ್ಕೆ ಅಂತ ಕಾಯ್ತಿದ್ದಾನೆ. ಅದರಿಂದ ನಾನು ಮಧುನ ಎಲ್ಲೂ ಕಳಿಸಲ್ಲ, ಅಂಕಿತನಿಗೆ ಬುದ್ಧಿ ಹೇಳು ಅಂತ ಹೇಳ್ಬಿಟ್ಟು ಹೊರ್ಗೋಗ್ತಾರೆ. ವೀರಭದ್ರನ ಮಾತು ಕೇಳಿಕೊಂಡು ಸರಿತಾ ಅವರು ಅಂಕಿತನಿಗೆ ಬುದ್ಧಿ ಹೇಳಕ್ಕೆ ಬರ್ತಾರೆ. ಅಂಕಿತಾ, ಯಾಕೆ ನೀನು ಈ ರೀತಿ ವರ್ತಿಸ್ತಾ ಇದೀಯಾ? ಒಂದು ಸಣ್ಣ ವಿಷಯಕ್ಕೆ ಮಧು ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ನಮಗೇನಾದರೂ ಇನ್ನೊಬ್ಳು ಮಗಳಿದ್ದಿದ್ರೆ ಅವಳನ್ನು ನೀನು ಹೀಗೆ ಮನೆಯಿಂದ ಹೊರ್ಗೋಗು ಅಂತ ಕಳಿಸ್ತಿದ್ದಾ? ಅಥವಾ ಅವಳು ನಿನ್ನ ಅಕ್ಕನೋ ತಂಗಿನೋ ಆಗಿದ್ದರೆ ನೀನು ಹೀಗೆ ಹೇಳ್ತಿದ್ದಾ? ಮೊದಲು ನಿನ್ನ ಮನಸ್ಸಲ್ಲಿರೋ ಕೋಪನ ತೆಗ್ದಾಕು, ಇಲ್ದಿದ್ರೆ ಈ ನಿನ್ನ ಕೋಪದಿಂದ ನಮ್ಮ ಜೀವನನೇ ಸರ್ವನಾಶ ಆಗುತ್ತೆ. ಮುಂದೊಂದು ದಿನ ನಿನಗೆ ತಿಳಿಯುತ್ತೆ, ಒಬ್ರಿಗೆ ಕೇಡು ಬಯಸಿದ್ರೆ ಮುಂದೆ ನಮಗೆ ಆ ವಿಧಿನೇ ಪಾಠ ಕಲಿಸುತ್ತೆ ಅಂತ. ನಾನು ಹೇಳಿದ ಅರ್ಥ ಆಯಿತು ತಾನೇ? ಬಾ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅವರಪ್ಪ ಮತ್ತು ಅಮ್ಮ ಮಾತು ಕೇಳಿಸ್ಕೊಂಡು ಅಂಕಿತಾ, ನಾನೇನು ತಪ್ಪು ಮಾಡಿದ್ದೀನಾ? ಇಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ಎಲ್ಲ ಆ ಮಧುವಿಂದನೇ. ಅವಳು ಬರೋದಕ್ಕೂ ಮುಂಚೆ ಅಪ್ಪ ಅಮ್ಮ ನನ್ನ ಒಂದು ಮಾತು ಬೈತಿರ್ಲಿಲ್ಲ, ಆದರೆ ಈಗ ನಾನು ಕೆಟ್ಟವಳಾಗ್ಬಿಟ್ಟಿದ್ದೀನಾ? ಇನ್ನು ಮುಂದೆ ಅವಳು ನನ್ನ ರೂಮಲ್ಲಿ ಇರಲ್ವಲ್ಲ, ಅಷ್ಟು ಸಾಕು ನನಗೆ ಅಂದ್ಬಿಟ್ಟು ಊಟಕ್ಕೆ ಹೋಗ್ತಾಳೆ. ಮನೆಯವ್ರಿಗೆ ಯಾರಿಗೂ ಇಷ್ಟ ಇಲ್ದಿದ್ರು ವೀರಭದ್ರ ಮಧುವನ್ನ ಮನೇಲೇ ಇರಿಸ್ಕೊಂಡು ಅವಳನ್ನ ನ್ಯಾಷನಲ್ ಕಾಲೇಜ್ಗೆ BComಗೆ ಸೇರಿಸ್ತಾರೆ. ಆಗ ಕಾಲೇಜಿಗೆ TC ಕೊಡಬೇಕು ಅಂದ್ಬಿಟ್ಟು ಮಧು ಊರಿಗೋಗಿ TC ತೊಗೊಂಬರೋಕ್ಕೆ ಅಂತ ಹೋಗ್ತಾಳೆ. ಅಲ್ಲಿ ಅಜ್ಜಿ ನೆನಪೆಲ್ಲ ಆಗಿ ಅವಳಿಗೆ ಮತ್ತೆ ಅವಳು ವಾಪಸ್ ಬಂದಾಗ ಅವಳಿಗೆ ಟೈಫಾಯ್ಡ್ ಜ್ವರ ಬಂದ್ಬಿಡುತ್ತೆ. ಕಾಲೇಜು ಸ್ಟಾರ್ಟಾಗಿ ಒಂದು ವಾರ ಆಗಿಬಿಟ್ಟಿರುತ್ತೆ. ಒಂದು ವಾರದ ನಂತರ ಮಧು ಹುಷಾರಾಗಿ ಕಾಲೇಜಿಗೆ ಫಸ್ಟ್ ಡೇ ಹೋಗಬೇಕು ಅಂತ ರೆಡಿ ಆಗ್ತಾ ಇರ್ತಾಳೆ. ಬೇಗ ಎದ್ದು ರೆಡಿ ಆಗ್ತಾಳೆ. ಆದರೆ ಅವಳ ಮನಸ್ಸಿನಲ್ಲಿ ಒಂಥರ ಭಯ ಇರುತ್ತೆ, ಇದು ಬೆಂಗಳೂರು ಬೇರೆ, ಹೆಂಗೆ ಹೋಗೋದು ಅನ್ನೋ ಭಯ ಕಾಡ್ತಾ ಇರುತ್ತೆ. ಫಸ್ಟ್ ಡೇ ಕಾಲೇಜ್ ಬೇರೆ, ಹೊಸ ಜನ, ಹೊಸ ವಾತಾವರಣ ಅನ್ನೋ ಒಂದು ಗಾಬರಿಲಿ ಬೇರೆ ಇರ್ತಾಳೆ. ಆಗ ಗಣೇಶನ ಹತ್ರ ಹೋಗಿ, ಗಣೇಶ ಎಲ್ಲ ಒಳ್ಳೇದು ಮಾಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊತಾಳೆ. ಆಗ ಮಧು ದೊಡ್ಡಪ್ಪ ಹೇಳ್ತಾರೆ, ಮಧು ಇವತ್ತು ನಿನ್ನ ಕಾಲೇಜ್ಗೆ ಕಾರ್ತಿಕೇ ಕರ್ಕೊಂಡೋಗ್ಬಿಡ್ತಾನೆ, ನಾಳೆಯಿಂದ ನೀನೇ ಕಾಲೇಜ್ಗೆ ಹೋಗಬೇಕು, ಹೆಂಗೆ ಹೋಗಬೇಕು ಅನ್ನೋದನ್ನೆಲ್ಲ ಸರಿಯಾಗಿ ದಾರಿ ಎಲ್ಲ ತಿಳ್ಕೊ ಅಂತ ಹೇಳ್ತಾರೆ. ಆಗ ಮಧು ಸರಿ ದೊಡ್ಡಪ್ಪ ಅಂತ ಹೇಳ್ತಾಳೆ. ಕಾರ್ತಿಕ್ ಜೊತೆ ಕಾಲೇಜ್ಗೆ ಬರ್ತಾಳೆ. ಕಾರ್ತಿಕ್ಗೆ ಸರಿ ಹೋಗಿ ಬರ್ತೀನಣ್ಣ ಅಂತ ಹೇಳ್ಬಿಟ್ಟು ಕಾಲೇಜ್ ಒಳಗಡೆ ಬಂದು ಗೇಟ್ ದಾಟ್ತಿದ್ದಂಗೆ ಅವಳ ಕೈಕಾಲುಗಳೆಲ್ಲ ನಡ್ಗಕ್ಕೆ ಶುರುವಾಗುತ್ತೆ. ಹಾಗೆ ಅವಳನ್ನ ಕ್ಲಾಸ್ ರೂಮ್ನ ಪತ್ತೆ ಹಚ್ಬಿಟ್ಟು ಕ್ಲಾಸ್ ರೂಮ್ ಒಳಗಡೆ ಬರ್ತಾಳೆ. ಗಲಾಟೆಯಿಂದ ಕೂಡಿದ ಕ್ಲಾಸು ಮಧು ಬಂದ ತಕ್ಷಣ ಸೈಲೆಂಟ್ ಆಗಿಬಿಡುತ್ತೆ. ಹಿಂದೆ ಬೆಂಚಲ್ಲಿ ಕೂರ್ತಿದ್ದ ಒಬ್ಬ ಹುಡುಗ ಆ ಮಧು ಕಾಲ್ಗೆಜ್ಜೆ ಶಬ್ದ ಕೇಳ್ಕೊಂಡು ಫ್ರಾಕ್ ಹಾಕೊಂಡು ವಾಕಿಂಗ್ ಬಂದ್ಲು ನಾಗವಲ್ಲಿ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಇನ್ನೊಬ್ಬ ಫ್ರಾಕ್ ಅಲ್ಲ ಕಣೋ, ಅದು ಚೂಡಿದಾರ ಹಾಕೊಂಡು ಬಂದಿದೆ ನಾಗವಲ್ಲಿ ಅಂತ ಹೇಳ್ತಾನೆ. ಈ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಬಿಡ್ತಾರೆ. ಅವ್ರ ನಗುವಿನ ಶಬ್ದ ಮಧು ಕಿವಿಗೆ ತಾಕ್ತಾನೆ. ಅವಳಿಗೆ ಅವಮಾನ ಅನಿಸಿ ಅವಳ ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ. ಒಂದು ಕ್ಷಣ ಓದು ಬೇಡ, ಏನು ಬೇಡ, ಕ್ಲಾಸ್ ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಕೊತಾಳೆ. ಆದರೆ ಅವಳ ಪರಿಸ್ಥಿತಿ ನೆನೆಸ್ಕೊಂಡು ಭವಿಷ್ಯದಲ್ಲಿ ವಿದ್ಯೆ ತುಂಬ ಮುಖ್ಯ ಸರಿ ಅಂದ್ಬಿಟ್ಟು ಆ ಅವಮಾನನೆಲ್ಲ ಸಹಿಸ್ಕೊಂಡು ಕೊನೇ ಬೆಂಚು ಖಾಲಿ ಇರುತ್ತೆ, ಅಲ್ಲಿ ಯಾರೂ ಕೂತಿರಲ್ಲ, ಪಾಪ ಒಬ್ಬಳು ಕೂತ್ಕೊತಾಳೆ ಅಲ್ಲೇ. ಆಗ ಕ್ಲಾಸ್ಗೆ ಲೆಕ್ಚರ್ ಬರ್ತಾರೆ. ಲೆಕ್ಚರ್ ಬರ್ತಿದ್ದಂಗೆ ಇಡೀ ಕ್ಲಾಸೆಲ್ಲ ನಿಶಬ್ದವಾಗುತ್ತೆ. ಆಗ ಇನ್ನೇನು ಕ್ಲಾಸ್ ಶುರು ಮಾಡಬೇಕು ಅನ್ನೋಷ್ಟಕ್ಕೆ "May I come in, sir?" ಎಂಬ ಒಂದು ಧ್ವನಿ ಕೇಳಿಸುತ್ತೆ. ಎಲ್ಲರೂ ಬಾಗಿಲ ಕಡೆ ನೋಡ್ತಾರೆ. ಓ, ನಿಮ್ಗೊಂಚೂರು ಟೈಮ್ ಸೆನ್ಸ್ ಇಲ್ವಾ? ಕ್ಲಾಸ್ ಸ್ಟಾರ್ಟ್ ಆಗಿ 10 ನಿಮಿಷವಾಗಿದೆ, ಇವಾಗ ಬರ್ತಿದ್ದೀರಾ? ಇನ್ನೊಂದು ಸರಿ ಲೇಟಾಗಿ ಬಂದರೆ ಕ್ಲಾಸ್ಗೆ ಸೇರಿಸಲ್ಲ, ಬನ್ನಿ ಒಳಗೆ ಅಂತ ಗದರುತ್ತಾರೆ ಲೆಕ್ಚರು. ಆಗ ಸರ್, ಅದು ಟ್ರಾಫಿಕ್ ಸರ್ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಲೆಕ್ಚರು, ಟ್ರಾಫಿಕ್ ಸಮಸ್ಯೆ ಇಡೀ ಬೆಂಗಳೂರಿನ ಜನಕ್ಕೆ ಇದೆ, ನಿನಗೆ ಮಾತ್ರ ಅಲ್ಲ. ಸರಿ, ಒಳಗೆ ಬಾ, ಇದೇ ಲಾಸ್ಟ್ ಚಾನ್ಸ್ ಅಂತ ಮತ್ತೆ ಬೈತಾರೆ. ಆಗ ಅವಳು ಛೇ, ಬೆಳಗ್ಗೆ ಈ ಬಾಂಡ್ಲಿ ಕೈಲಿ ಬೈಸ್ಕೊಂಡಿದ್ದಾಯಿತು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಕೊನೇ ಬೆಂಚಿಗೆ ಬಂದು ಕೂತ್ಕೊತಾಳೆ. ಅಲ್ಲೇ ಕೂತಿದ್ದ ಮಧು ನೋಡ್ಬಿಟ್ಟು "ಹಾಯ್, I am Vaishnavi" ಅಂತ ಮಧು ಬಳಿ ಪರಿಚಯ ಮಾಡ್ಕೊತಾಳೆ. ಇದನ್ನು ನೋಡಿದ ಲೆಕ್ಚರು, ಏನೋ ಬಂದಿರೋದೇ ಲೇಟು, ಅದರೊಳಗೆ ಮಾತಾಡ್ತಾ ಬೇರೆ ಕೂತ್ಕೊಳ್ತೀಯಾ? ಪಾಠ ಕೇಳಿಸ್ಕೋ, ಆಸಕ್ತಿ ಇಲ್ಲ ಅಂದರೆ ಕ್ಲಾಸಿಂದ ಹೊರಗೋಗು ಅಂತ ಗದರಿಸ್ತಾರೆ. ಅದಕ್ಕೆ ಅವಳು ಸಾರಿ ಸರ್ ಅಂತ ಹೇಳ್ಬಿಟ್ಟು ಮುಖ ಸಿಂಡ್ರಿಸ್ಕೊಂಡು ಕೂತ್ಕೊತಾಳೆ. ಹಾಗೆ ಕ್ಲಾಸ್ ಮುಗಿಯುತ್ತೆ. ಕ್ಲಾಸ್ ಮುಗಿದ್ರ ನಂತರ ಮತ್ತೆ ಮಧುನ ಪರಿಚಯ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಯ್, I am Vaishnavi ಎಂದು ನಗ್ತಾ ಇರ್ತಾ ಮಧುನ ನೋಡ್ತಾಳೆ. ಆಮೇಲೆ ಮಧು ಹಾಯ್, ನಾನು ಮಧುರ ಅಂತ ಹೇಳ್ತಾಳೆ. ಬರೀ ಹೆಸರು ಹೇಳ್ಬಿಟ್ಟು ಸುಮ್ಮನಾದ ಮಧುನ ನೋಡ್ಬಿಟ್ಟು ವೈಷ್ಣವಿನೂ ಸುಮ್ಮನಾಗ್ತಾಳೆ. ಓ, ಅತಿ ಸ್ನೇಹ ಒಳ್ಳೇದಲ್ಲ ಅಂತ ಅಂದ್ಕೊಂಡು ಮನ್ಸಿನಲ್ಲಿ ಸುಮ್ಮನಾಗ್ತಾಳೆ. ಆಗ ಮಧು ಅವಳ ಅಜ್ಜಿನ ನೆನೆಸ್ಕೊಳ್ತಾ ಅವಳ ಕಾಲ್ಗೆಜ್ಜೆನ ತೆಗಿತಾ ಇರ್ತಾಳೆ. ಅಜ್ಜಿ, ನನ್ನ ಕ್ಷಮಿಸ್ಬಿಡು, ನಾನು ಈ ಕಾಲ್ಗೆಜ್ಜೆ ಹಾಕ್ಕೊಂಡು ಮನೆಯೆಲ್ಲ ಓಡಾಡ್ತಿದ್ರೆ ಸಪ್ತ ಸ್ವರಗಳು ಕೇಳಿಸ್ದಂಗೆ ಆಗ್ತಿರುತ್ತೆ ಅಂತ ನೀನು ಹೇಳ್ತಿದ್ದೆ. ಆದರೆ ಇಲ್ಲಿ ಕಾಲೇಜ್ಗೆ ಹಾಕ್ಕೊಂಡು ಹೋಗೋದ್ರಿಂದ ಎಲ್ಲರೂ ನನ್ನ ಆಡ್ಕೊಂಡು ನಗ್ತಾರೆ ಅಜ್ಜಿ, ನನ್ನ ಕ್ಷಮಿಸ್ಬಿಡು ಅಂದ್ಬಿಟ್ಟು ಕಣ್ಣೀರು ಹಾಕ್ತಾನೆ ಕಾಲ್ಗೆಜ್ಜೆನ ತೆಗ್ದಿಡ್ತಾಳೆ. ಹಾಂ, ಅಷ್ಟೊತ್ತಿಗಾಗಲೇ ಕಾಲೇಜ್ ದಿನಗಳು ಮುಗಿತಾ ಮುಗಿತಾ ಸೆಮಿಸ್ಟರ್ ಕೊನೆ ಹಂತಕ್ಕೆ ಬರುತ್ತೆ. ಒಂದಿನ ಕಾಲೇಜ್ನ ಕಾರಿಡಾರ್ನಲ್ಲಿ ಏಕಾಏಕಿ ರುಪ್ಪೆಂದು ಬಿದ್ದೋಗ್ಬಿಡ್ತಾಳೆ ವೈಷ್ಣವಿ. ಅವಳ ಬಾಯಿಂದ ಜೊಲ್ಲು ಬರೋಕ್ಕೆ ಶುರುವಾಗುತ್ತೆ. ಎಲ್ಲೋ ಅಯ್ಯೋ, ಎಲ್ಲರೂ ಅವಳಿಗೆ ಫಿಟ್ಸ್ ಬಂದಿದೆ ಅಂತ ಹೇಳ್ತಾ ಇರ್ತಾರೆ. ಯಾರೆಂದು ನೋಡಿದಾಗ ಮಧುಗೆ ಶಾಕ್ ಆಗುತ್ತೆ. ತಕ್ಷಣ ಅವಳ ಕೈಯಲ್ಲಿದ್ದ ಕರ್ಚೀಫ್ ತಗೊಂಡು ವೈಷ್ಣವಿಯ ಬಾಯಿಗಿಡ್ತಾಳೆ, ನಾಲಿಗೆಯನ್ನು ಕಚ್ಕೊಳ್ಬಾರ್ದು ಅಂದ್ಬಿಟ್ಟು. ಕೈಗೆ ಒಂದು ಕಬ್ಬಣದನ್ನು ಕೊಡ್ತಾಳೆ. ಆಗ ಕೈ ಕಾಲುಗಳನ್ನು ಚೆನ್ನಾಗಿ ಉಜ್ತಾಳೆ. ಸ್ವಲ್ಪ ಸಮಯದ ನಂತರ ವೈಷ್ಣವಿಗೆ ಸುತ್ತು ನೋಡಿದಾಗ ಅವಳ ಎದುರಿಗೆ ಮಧು ಇದ್ದಿದ್ದು ಮಾತ್ರ ಕಾಣುತ್ತೆ. ಅವಳು ಬೆನ್ನು ಸವರಿ ತನ್ನ ಪಾಡಿಗೆ ತಾನು ಹೋಗ್ತಾಳೆ ಮಧು. ನೆಕ್ಸ್ಟ್ ಡೇ ಏನಾಗುತ್ತೆ ಅಂದರೆ, ವೈಷ್ಣವಿ ಮಧುಗೋಸ್ಕರ ಕಾಯ್ತಾ ಇರ್ತಾಳೆ. ಮಧು ವೈಷ್ಣವಿ ಮುಖ ನೋಡ್ಬಿಟ್ಟು ನಗ್ತಾ ಹಾಗೆ ಮುಂದೆ ಹೋಗ್ತಾಳೆ. ಆಗ ವೈಷ್ಣವಿ ಬಂದ್ಬಿಟ್ಟು, thanks, ನೆನ್ನೆ ನೀನು ನನಗೆ ಸಹಾಯ ಮಾಡೋದಕ್ಕೆ. ಅದಕ್ಕೆಲ್ಲ thanks ಯಾಕೆ ವೈಷ್ಣವಿ ಅಂತ ಮಧು ಹೇಳ್ತಾಳೆ. ನಿನ್ನ ಜಾಗದಲ್ಲಿ ಯಾರೇ ಇದ್ದಿದ್ರೂ ನಾನು ಸಹಾಯ ಮಾಡ್ತಿದ್ದೆ ಅಂತ ಮಧು ಹೇಳ್ತಾಳೆ. ಆಗ ನಾವಿಬ್ಬರು ಸ್ನೇಹಿತರಾಗೋಣ ಅಂತ ಕೈ ಚಾಚ್ತಾಳೆ ವೈಷ್ಣವಿ. ಆಗ ಮಧು ಸರಿ, ಇದು ಸಿಹಿಯಾದ ಬೇಡಿಕೆ ಅಂತ ಹೇಳ್ತಾ ಅವಳು ಕೈ ಚಾಚಿ ಅವರಿಬ್ಬರು ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಆದರೆ ಅವ್ರ ಜೀವನ ಹೆಂಗಿರುತ್ತೆ ಅಂದರೆ, ಇಬ್ಬರದು ಒಂದೇ ನೌಕೆಯ ಪಯಣ ಥರ ಇರುತ್ತೆ. ಇಬ್ಬರಿಗೂ ತಂದೆ ತಾಯಿ ಇಲ್ಲದ ಕಾರಣ ವೈಷ್ಣವಿಗೆ ಮಧು ತಾಯಿ ಪ್ರೀತಿ ತೋರಿಸ್ತಾಳೆ, ಹಾಗೆ ಮಧುಗೆ ವೈಷ್ಣವಿ ತಾಯಿ ಪ್ರೀತಿ ತೋರಿಸ್ತಾಳೆ. ಅವರಿಬ್ಬರು ಗುಣದಲ್ಲೂ ತುಂಬ ವ್ಯತ್ಯಾಸ ಇದ್ದರೂ ಆದರೆ ಅವರಿಬ್ಬರು ಸ್ನೇಹಕ್ಕೆ ಯಾವುದೇ ತೊಂದರೆ ಆಗಿರಲಿಲ್ಲ. ವೈಷ್ಣವಿ ಹಿಂದೆ ದುಡ್ಡಿಗಾಗಿ ಬರುತ್ತಿದ್ದ ಸ್ನೇಹಿತರ ಪೈಕಿ ಮಧು ವಿಭಿನ್ನವಾಗಿ ಕಾಣ್ತಾಳೆ ಅವಳ ಮನಸ್ಸಿಗೆ. ವೈಷ್ಣವಿ ಮಧುನ ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗ್ತಾಳೆ. ಫಸ್ಟ್ ಟೈಮ್ ಬ್ಯೂಟಿ ಪಾರ್ಲರ್ ನೋಡಿದ ಮಧುಗೆ ಶಾಕ್ ಆಗ್ತಾ ಇರುತ್ತೆ. ಅವಳ ಮಾರುದ್ದ ಕೂದಲಿಗೆ ಹೇರ್ ಕಟ್ ಮಾಡಿಸ್ತಾಳೆ ವೈಷ್ಣವಿ. ಹಾಗೆ ಅವಳ ಅಸ್ತವ್ಯಸ್ತವಾಗಿದ್ದ ಹುಬ್ಬಿಗೆ ಒಂದು ಆಕಾರನೂ ಕೊಡಿಸ್ತಾಳೆ. ಆಮೇಲೆ ಸಿನಿಮಾ, ಹೋಟೆಲ್ಲು ಅಂತ ಒಂದು ಹಂತಕ್ಕೆ ಬೆಂಗಳೂರನ್ನೇ ತೋರಿಸ್ತಾಳೆ ವೈಷ್ಣವಿ ಮಧುಗೆ. ವೈಷ್ಣವಿ ಸವಾಸದಿಂದ ಮಧು ಅಪ್ಪಟ ಬೆಂಗಳೂರು ಹುಡುಗಿಯಾಗಿ ಬದಲಾಗ್ತಾಳೆ. ಮಧು ಬದಲಾವಣೆ ನೋಡಿ ಅಂಕಿತಾ ಏನು ಮಾತಾಡ್ದಾರ ಸುಮ್ಮನಾಗ್ತಾಳೆ. ಮೊದಲೆಲ್ಲ ಖುಷಿಯಾಗಿ ಚೆನ್ನಾಗಿ ನೋಡ್ತಿದ್ದ ಮಧು ದೊಡ್ಡಮ್ಮ ಸರಿತಾ ಅವಳು ವರಸೆ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಒಂದೊಂದಾಗಿ ಮನೆ ಕೆಲಸನೆಲ್ಲ ಮಧು ಮೇಲೆ ಹೇರ್ತಾ ಹೋಗ್ತಾಳೆ. ಕಾಲೇಜ್ಗೆ ಹೋಗೋ ಮುಂಚೆ ಮಧು ಮನೆ ಕೆಲಸ ಎಲ್ಲ ಮಾಡಿ ಹೋಗಬೇಕಿರತ್ತೆ. ಹಾಗೆ ಕಾಲೇಜಿಂದ ಬಂದ ನಂತರನೂ ಮಿಕ್ಕ ಮನೆ ಕೆಲಸನೂ ಮಾಡಬೇಕಾಗುತ್ತೆ. ಕೆಲಸ ಮಾಡಲಿಲ್ಲ ಅಂದರೆ ಬಿಟ್ಟು ತಿನ್ನಕ್ಕೆ ಬಂದಿದ್ಯಾ ಅನ್ನೋ ಕೊಂಕು ಮಾತಾಡ್ತಾ ಇರ್ತಾಳೆ ಅವಳ ದೊಡ್ಡಮ್ಮ. ಈ ಮಾತುಗಳನ್ನ ಕೇಳಲಾಗದೆ ಮಧು ಎಲ್ಲ ಕೆಲಸನೂ ಮಾಡ್ತಾ ಸುಮ್ಮನಿರ್ತಾಳೆ. ಹೀಗೆ ನಡೀತಿದ್ದಾಗ ಅವ್ರ ಮನೇಲಿ ಒಂದು ಚೇಂಜಸ್ ಆಗುತ್ತೆ. ಏನಪ್ಪ ಅಂದರೆ, ಕಾರ್ತಿಕ್ಗೆ ವಿನಿತಾ ಎಂಬ ಹುಡುಗಿ ಜೊತೆ ಮದುವೆ ಮಾಡ್ತಾರೆ. ಆ ವಿನುತಾ ಮನೆಗೆ ಮದುವೆ ಆಗಿ ಬರ್ತಿದ್ದಂಗೆ ಮನೆ ವಾತಾವರಣನೇ ಚೇಂಜ್ ಆಗಿಬಿಡುತ್ತೆ. ಅವಳು ಪ್ರತಿಯೊಂದಕ್ಕೂ ಎಲ್ಲರನ್ನೂ ಕೊಂಕು ಮಾತಾಡ್ತಾ ಹೀಯಾಳಿಸ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಅವನಿಗೆ ಒಂದು ಬಿಸ್ನೆಸ್ ಮಾಡೋದಕ್ಕೆ ಅಂದ್ಬಿಟ್ಟು ವೀರಭದ್ರ ಸ್ವಲ್ಪ ಹಣ ಕೊಡ್ತಾರೆ. ಆದರೆ ಕಾರ್ತಿಕ್ಕು ಶ್ರದ್ಧೆ ತೋರೋದ ಕಾರಣ ಬಿಸ್ನೆಸ್ಸಲ್ಲಿ ಏಳಿಗೆಯನ್ನು ಕಾಣಲ್ಲ. ಒಂದು ಕಡೆ ಅಂಕಿತ ನೋಡಿದ್ರೆ ಅಪ್ಪನ ದುಡ್ಡನ್ನ ನೀರು ಥರ ಖರ್ಚು ಮಾಡ್ತಾ ಇರ್ತಾಳೆ, ಬೇಡದೇ ಇರೋ ವಸ್ತುಗಳನ್ನೆಲ್ಲ ಪರ್ಚೇಸ್ ಮಾಡ್ತಾ. ಹೀಗೇ ಕಳೀತಾ ಕಳೀತಾ ವೀರಭದ್ರನ್ಗೆ ಅವ್ರ ಸಂಬಳ ಒಂದೇ ಆಧಾರ ಆಗುತ್ತೆ, ಜೊತೆಗೆ ಉಳಿದಿರೋದು ಈ ಮನೆ ಮಾತ್ರ ಅನ್ನೋ ಥರ ಆಗುತ್ತೆ. ಈ ಪರಿಸ್ಥಿತಿನೆಲ್ಲ ಮಧು ಗಮನಿಸ್ತಾ ಇರ್ತಾಳೆ. ತನ್ನ ದೊಡ್ಡಪ್ಪನ ಹಣದ ಪರಿಸ್ಥಿತಿ ಸರಿ ಇಲ್ಲ ಅಂತ ಅರ್ಥ ಮಾಡ್ಕೊಂಡು ಮಧು MBA ಮಾಡೋದು ಬೇಡ, M.Com ಮಾಡೋಣ ಅಂತ ಒಂದು ಡಿಸೈಡ್ ಮಾಡ್ತಾಳೆ. ಈ ವಿಚಾರನೆಲ್ಲ ಮಧು ತನ್ನ ಗೆಳತಿ ವೈಷ್ಣವಿ ಜೊತೆ ಶೇರ್ ಮಾಡ್ಕೊತಾಳೆ. ಆಗ ವೈಷ್ಣವಿ, ಏನು ಹೇಳ್ತಿದ್ಯಾ ಮಧು, ನಿನಗೆ IIMಲ್ಲಿ MBA ಮಾಡಬೇಕು ಅನ್ನೋ ಆಸೆ ಇತ್ತು ತಾನೇ, ಹೀಗೆ ನೋಡಿದ್ರೆ M.Com ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ. ಕ್ಯಾಟ್ ಎಕ್ಸಾಮ್ ತೆಗೆದುಕೊಳ್ಳೋಕೆ ಅಂತ ನೀನು ಅದೆಷ್ಟು ಬುಕ್ಕು ರೆಫರ್ ಮಾಡಿದೆ, ಅದಕ್ಕೋಸ್ಕರ ನೀನು ಇಷ್ಟು ಶ್ರಮ ಪಟ್ಟಿದೆ, ಈಗ ಎಲ್ಲ ಹೊಳೆಯಲ್ಲಿ ಹುಣ್ಸೆಹಣ್ಣು ಕಿವುಚ್ದಂತೆ ಮಾಡ್ತಿದ್ಯಲ್ಲ ಮಧು ಅಂತ ದುಃಖದಲ್ಲಿ ಕೇಳ್ತಾಳೆ ವೈಷ್ಣವಿ. ಅದಕ್ಕೆ ಮಧು, ಹೌದು ವೈಶು, ಆದರೆ ನಾನೇನು ಮಾಡೋ ಸ್ಥಿತಿಲಿಲ್ಲ, ಆಸೆ ಪಟ್ಟಿದ್ದೆಲ್ಲ ನೆರವೇರುತ್ತಾ ಹೇಳು. ನಾನು ಚಿಕ್ಕ ವಯಸ್ಸಿನಲ್ಲಿ ಆಕಾಶದಲ್ಲಿ ಕಾಣೋ ತಾರೆ ನೋಡಿಬಿಟ್ಟು ಅದು ನನಗೆ ಕೈಗೆ ಸಿಗುತ್ತೆ ಅನ್ನೋ ಭ್ರಮೇಲಿದ್ದೆ, ಆದರೆ ಅದು ಕೈಗೆ ಸಿಗಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಇಷ್ಟು ದೊಡ್ಡವಳಾಗಬೇಕಾಗಿತ್ತು. IIMನಲ್ಲಿ ಸೀಟ್ ಸಿಕ್ಕರೂ ಲಕ್ಷಗಟ್ಟಲೆ ದುಡ್ಡು ಕೊಡಬೇಕಂತೆ, ಆದರೆ ನಾನು ಇರೋದೇ ಬೇರೆಯವ್ರ ಮನೇಲಿ, ನನ್ನಿಂದ ಅವ್ರಿಗೆ ತೊಂದರೆ ಆಗಬಾರ್ದಲ್ವಾ ಅಂತ ನೋವಲ್ಲೇ ಗೆಳತಿ ಕಡೆ ನೋಡ್ತಾಳೆ. ಆಗ ವೈಶು, ಮಧು, ನಾನು ನಿನಗೆ ಸಹಾಯ ಮಾಡ್ತೀನಿ ಕಣೆ, ನೀನು ದೊಡ್ಡ ಹುದ್ದೆಗೆ ಹೋಗಬೇಕು, ನಿನ್ನಲ್ಲಿ ಆ ಸಾಮರ್ಥ್ಯ ಇದೆ, ನೀನು MBAನೇ ಮಾಡು, ನಿನಗೆ ಒಳ್ಳೆ ಕೆಲಸ ಸಿಕ್ಕಿದ್ಮೇಲೆ ನನಗೆ ಹಣ ವಾಪಸ್ ಕೊಡು ಆಯಿತಾ ಅಂತಾಳೆ. ಆಗ ಮಧು, ಇಲ್ಲ ವೈಶು, ನಮ್ಮಿಬ್ಬರ ಸ್ನೇಹದ ಮಧ್ಯೆ ಹಣದ ವಿಷಯ ಯಾವತ್ತೂ ಬರಬಾರ್ದು, ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೆ, ಆದರೆ ನಮ್ಮ ದೊಡ್ಡಪ್ಪ ಮುಂದೆ ಓದು ಅಂತ ಬಲವಂತ ಮಾಡಿದ್ರು, ಅದಕ್ಕೆ ನಾನು M.Com ಮಾಡಬೇಕು ಅಂತ ಅಂತಿರೋದು ಅಂತ ಅಂತಾಳೆ ಮಧು. ಆಗ ವೈಶು, ನಿನ್ನಲ್ಲಿರೋ ಸ್ವಾಭಿಮಾನನ ನಾನು ತುಂಬ ಗೌರವಿಸ್ತೀನಿ ಮಧು, ಆದರೆ ದುರಾಭಿಮಾನನಲ್ಲ. ವಿದ್ಯೆಯನ್ನು ಯಾರ್ದೋ ಹಂಗಿನಲ್ಲಿ ಪಡಿಬಾರ್ದು ವೈಶು. ಆಗ ವೈಶು ಕೋಪ ಮಾಡಿಕೊಂಡು ಮುಖನ ಹತ್ತು ಕಡೆ ತಿರುಗಿಸ್ಕೊಂಡು, ನಾನು ನಿನಗೆ ಬೇರೆಯವರ ಅಂತ ಕೇಳ್ತಾಳೆ. ಆಗ ಮಧು, ನೀ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದವ್ರು ನಾವು, ಆದರೆ ನಿನ್ನ ನಿಷ್ಕಲ್ಮಶ ಹೃದಯದಿಂದ ಮುಗ್ಧವಾಗಿರೋ ನಿನ್ನ ಪ್ರೀತಿಗೆ, ಆ ಗೆಳೆತನಕ್ಕೆ ನಾನು ಯಾವತ್ತೂ ಹಣದ ವಿಷಯ ತರಕ್ಕೆ ಇಷ್ಟಪಡಲ್ಲ ವೈಶು. ನೀನು ಯಾವತ್ತೂ ನನಗೆ ಬೇರೆಯವಳಲ್ಲ, ಈ ಪ್ರಪಂಚದಲ್ಲಿ ನನಗೆ ಅಂತ ಇರೋ ಒಬ್ಬ ಬೆಸ್ಟ್ ಗೆಳತಿ ನೀನು ಅಂತ ಹೇಳ್ತಾಳೆ ಮಧು. ಅವಳ ಮಾತು ಕೇಳಿಸ್ಕೊಂಡು ವೈಶು ತನ್ನ ಮನಸ್ಸಿನಲ್ಲಿ, ಇವಳಿಗೆ ಎಷ್ಟು ತಿಳಿದಿದೆ, ಇವಳು ಎಷ್ಟು ಕೋಮಲನೋ ಅಷ್ಟೇ ಕಠೋರನೂ ಹೌದಪ್ಪ, ಇವಳು ಒಂದ್ಸಲ ತೆಗೆದುಕೊಂಡು ನಿರ್ಧಾರದಿಂದ ಹೊರ ಬರಲ್ಲ, ಈ ಸಂಗತಿನ ಇವಳೊಂದಿಗೆ 3 ವರ್ಷ ನಾನು ಕಳೆದಾಗೆ ನನಗೆ ಅರ್ಥ ಆಯಿತು ಸರಿ ಅಂದ್ಬಿಟ್ಟು ಸುಮ್ಮನಾಗ್ತಾಳೆ. ಆಗ ವೈಶು ಹೇಳ್ತಾಳೆ, ನಮ್ಮನೇಲಿ ನನಗೆ ಜೈನ್ ಕಾಲೇಜಲ್ಲಿ MBA ಮಾಡು ಅಂತ ಬಲವಂತ ಮಾಡ್ತಿದ್ದಾರೆ, ನೀನು ಬಿಟ್ಟು ನಾನು ಹೇಗಿರಲಿ ಅಂತ ಅಳ್ತಾ ಇರ್ತಾಳೆ ವೈಶು. ಆಗ ಮಧು ನಗ್ತಾ, ಅಯ್ಯೋ ದೇವರೇ ವೈಶು ಅಳ್ತಿದ್ದಾಳೆ, ಇವತ್ತು ಸೂರ್ಯ ಪಕ್ಕ ಪೂರ್ವದಲ್ಲೇ ಹುಟ್ಟಿರ್ತಾನೆ ಅಂತ ತಮಾಷೆ ಮಾಡ್ತಿರ್ತಾಳೆ. ಮುಂದಿನ ಕತೆ ನಾಳೆಗೆ.